ದೇವರಾಣಿಗೂ ಪಕ್ಕ ಆಗೇ ಆಗ್ತಾರೆ.
ನೋಡಿ, ಅದು ಯಾರು ಒಂದು ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆಪಿಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಹೋಗ್ತದೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, MB Patil ಕೈಗಿಲ್ಲ, ಯಾರ ಕೈಗೂ ಇರಲ್ಲ.
ಸರ್, ಈಗ ಹೆಸರು ತಮ್ಮದು ಕೇಳ್ಬರ್ತಾರೆ.
Sir, housing
ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ. ನಾನು ಕೆಪಿಸಿಸಿ ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರಿ ಸರ್.
ಅದು ನೋಡೋಣ, ವಿಚಾರ ಮಾಡೋಣ. ಕೊಟ್ಟಾಗ ನಾನು ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟು ಅವ್ರು ಕೇಳಿದಾಗ ಹೇಳ್ತೇನಂತ.
ಸರ್, ಇದು ಹೌಸಿಂಗ್ ಸ್ಕೀಮ್ ಒಳಗೆ ಸ್ವಲ್ಪ ಆರೋಪ ಬಿಜಾಪುರ.
ದೇವರಾಣಿಗೂ ಪಕ್ಕ ಆಗೇ ಆಗ್ತಾರೆ.
ನೋಡಿ, ಅದು ಯಾರು ಒಂದು ಹೇಳ್ತೀನಲ್ಲ, ನಮ್ಮ ಪಕ್ಷದ ಒಂದನೇದ್ದು ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ. ಮುಖ್ಯಮಂತ್ರಿಗಳ ವಿಚಾರ ಮತ್ತು ಸಂಪುಟ ಪುನರ್ರಚನೆ ವಿಚಾರ, ಕೆಪಿಸಿ ಅಧ್ಯಕ್ಷರ ವಿಚಾರ, ಇವೆಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಹೋಗ್ತದೆ. ಅದು ಯಾರು ಇಕ್ಬಾಲ್ ಅವ್ರ ಕೈಗೂ ಇಲ್ಲ, MB Patil ಕೈಗಿಲ್ಲ, ಯಾರ ಕೈಗೂ ಇರಲ್ಲ.
ಸರ್, ಈಗ ಹೆಸರು ತಮ್ಮದು ಕೇಳ್ಬರ್ತಾರೆ.
ನಾನು ಯಾವುದನ್ನು ಕೂಡ ನಾನು ಆಕಾಂಕ್ಷಿ ಇಲ್ಲ. ನಾನು ಕೆಪಿಸಿಸಿ ಅಧ್ಯಕ್ಷ, ನಾನು ಕೇಳೂ ಇಲ್ಲ.
ಕೊಟ್ರಿ ಸರ್.
ಅದು ನೋಡೋಣ, ವಿಚಾರ ಮಾಡೋಣ. ಕೊಟ್ಟಾಗ ನಾನು ನಮ್ಗೆ ಕೇಳಿದಾಗ ಫ್ಯೂಚರ್ ಟೆನ್ಸ್ ಬೇಡ, ಕೊಟ್ಟು ಅವ್ರು ಕೇಳಿದಾಗ ಹೇಳ್ತೇನಂತ.
ಸರ್, ಇದು ಹೌಸಿಂಗ್ ಸ್ಕೀಮ್ ಒಳಗೆ ಸ್ವಲ್ಪ ಆರೋಪ ಬಿಜಾಪುರ.